ಎಲ್ಲದಕ್ಕೂ ಟೈಮ್ ಬರುತ್ತೆ, ನಮಗೂ ಒಳ್ಳೆ ಟೈಮು ಬರ್ತೈತೆ. ಎಲ್ಲರಿಗೂ ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಾಡೋ ತರ್ಲೇನ ನೀವು ನೋಡ್ತಾ ಇರಿ, ನಗ್ತಾ ಇರಿ, ಮತ್ತೆ ನನಗೆ ಸಪೋರ್ಟ್ ಮಾಡಿ, ಸರಿನಾ? ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದೀರೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಬನ್ನಿ, ಎಲ್ಲರೂ ಊಟ ಮಾಡೋಣ. ನಮ್ಮ ಅಜ್ಜಿ ಏನೋ ತರಕಾರಿ ಗಿರ್ಕಾರಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಆತಾತ ಮಾಡ್ಕೊಟ್ಟೈತಪ್ಪ, ತಿಂದ್ರೆ ಶಕ್ತಿ ಬರ್ತೈತಂತಿ. ಯಾತ ಸಲಾಡ್ ಅಂತೆ, ಸಲಾಡು ಯಾರೋ ಮಾಡಿದ್ರಂತೆ, ಅದನ್ನ ನಮ್ಮ ಅಜ್ಜಿ ಮಾಡ್ಕೊಟ್ಟೈತ್ ನಂಗೆ. ಯಾತಜ್ಜಿ ಹಂಗೆ ನುಂಗದ್ರಂಗೆ ನೋಡ್ತಿದ್ಯಾ? ಅಲ್ವಲ್ಲ ಪಾಪ, ಇದು ಯಾತಲ್ಲ ಹಸೆ ತರಕಾರಿ ಈ ಮತ್ತೆ ಗೋಡಂಬಿ ಯಾತ ಹಣ್ಣೆಲ್ಲ ಹಾಕೊಂಡು ಯಾತಲ್ಲ ಹಿಂಗ್ ತಿಂತಿದ್ಯಾ? ಯಾತಲ್ಲ ಪಾಪ ಅತ್ಲಾಗ ನೋಡ್ತಿದ್ಯಾ? ಏನ್ ಹೇಳು? ಸುಮ್ಮನೆ ಜೀವನ ಒಟ್ಟು. ಏ ತಲ್ಕೆಟ್ಟಾನೆ, ನಾನು ಏನ್ ಹೇಳ್ತಿರೋದು ಅವಾಗಿಂದ ಯಾತ್ ಮಾಡಿದ್ಯಾ ನೀನು? ಆ ಯಾತಲ್ಲ ಅದು ಅಂತಂದ್ರೆ ಯಾತ ಎಲ್ಲ ಹಸಿ ಹಸಿದು ಹಂಗೆ ಹಾಕೊಂಡು ತಿಂತಾಗೆ. ಅಯ್ಯೋ ನಿನ್ ಪಾಸ್ ಕುಲಾಗ ಹೋಗ ನನ್ನ ಮಾನ ಮರ್ಯಾದೆ ಎಲ್ಲ ಕಳೀತಿದ್ಯಲ್ಲ ಅಜ್ಜಿ. ನಾನು ಅವ್ರಿಗೆಲ್ಲನ ನಮ್ಮ ಅಜ್ಜಿ ಮಾಡ್ಕೊಟ್ಟೈತೆ, ಸಲಾಡ್ ಮಾಡ್ಕೊಟ್ಟೈತೆ, ತಿಂತಿದೀನಿ, ಶಕ್ತಿ ಬತ್ತೈತಂತೆ, ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಿದೀನಿ. ನೀನ್ ಮಾಡಿದ್ರೆ ಬಂದು ಹಿಂಗೆ ಕೇಳೋದು. ಏನು ನಮ್ಮ ಗುಂಡಜ್ಜಿ ಒಂದಿಷ್ಟು ಒಳ್ಳೇದು ಅನ್ನಿಸ್ಕಂಬ್ಲಿ ಅಂತ ನಾನು ಹೇಳಿದ್ರೆ ನೀನಿದ್ಯಾ ನೀನು? ನಾನು ಯಾತ ಯೂಟ್ಯೂಬ್ ನೋಡ್ಕೊಂಡು ತರಕಾರಿ ಗಿರ್ಕಾರಿ ಹಸಿ ಸೊಪ್ಪು ಎಲ್ಲ ಹಾಕಿ ಯಾತ ಮಾಡ್ಕೊಂಡು ತಿಂತಿದೀನಿ, ಯಾಳು ತಿಂದ್ರೆ ಶಕ್ತಿ ಬರ್ತೈತಂತಿ. ಈ ನನ್ನ ಮಾನ ಮರ್ಯಾದೆ ತಗ್ಗಿಕ್ಕೆ ಅಂತ ಇದ್ಯಮ್ ನೀನು. ಥೂ ನಿನ್ ಮಕ್ಕಿಷ್ಟು ಬೆಂಕಿ ಹಾಕ. ಏ ಇಂಥ ಮಾಡು ಅಂದ್ರೆ ಮಾಡ್ತೀಯ ನೀನು. ಆ ಹಾ ಹಾ ನೀನು ಮಾಡೋದು ನನ್ನ ಮೇಲೆ ಇಕ್ಕದು, ಆಮೇಲೆ ಅಯ್ಯೋ ಯಾರನ್ನ ನೋಡಿದ್ರೆ ಗುಂಡಜ್ಜಿ ಏನು ಹಿಂಗೆ ಮಾಡತ್ತೈತೆ ಅನ್ಕೋಬೇಕು. ಏ ಅದು ಏನ್ ತಿಂತೀಯ, ಅದು ಯಾತ ತಿಂತೀಯ, ತಿನ್ಕ ಹೋಗು. ಈ ನಮ್ಮ ಗುಂಡಜ್ಜಿ ಬರೀ ಇಂಥವೇ ಮಾಡೋದು. ನಾನು ಏನ ಒಳ್ಳೇದ ಅನ್ಸ್ಕಂಬ್ಲಿ, ಎಷ್ಟು ಚೆನ್ನಾಗಿ ಮಾಡ್ಕೊಂತೈತೆ ಮೊಮ್ಮಗನ ಅಂತ ಅನ್ಸ್ಕಂಬ್ಲಿ ಅಂತ ಹೇಳಿದ್ರೆ ಹ್ಮ್ ನೀವಜ್ಜಿ ಬಂತೆಲ್ಲ ಮಾಡ್ತು. ಹ್ಮ್ ರಂಗಣ್ಣ ಹೆಂಗಿದ್ಯಾ? ಬಾ ಬಾ. ಇಷ್ಟು ದಿನ ಎಲ್ಲಿಗೆ ಹೋಗಿದ್ದಪ್ಪ ಬಂಗಾರಪ್ಪ? ಅಪ್ಪ ಪುಣ್ಯಾತ್ಮ, ನಿನ್ ಬಾಯಾಗ ಅದೇನ್ ಇಕ್ಕೊಂಡಿದ್ಯಪ್ಪ ಸ್ವಾಮಿ? ಅಪ್ಪ ಸ್ವಾಮಿ ತಂದೆ, ಮೊದ್ಲು ಹೋಗಿ ಉಗುತ್ಬಾರು. ಲೇ ನೀನ್ ಹಿಂಗೆ ಯಾಕೆ ಅಂತಿದ್ರೆ? ಆ ನಿಂಗೆ ಹೆಣ್ ಕೊಡೋರು ಹೆಂಗ್ ಕೊಡ್ತಾರೆ? ಅಲ್ಲೆಲ್ಲ ಕರ್ಗಾಗಿ ಆಮೇಲೆ ಈ ಅಂತಿದಂಗೆ ಹುಡ್ಗಿ ನೋಡ್ಕೊಂಡೆ ಹಂಗೆ ಎದ್ರಕೊಂಡ್ ನೋಡೋಬೇಕು, ಹಂಗ್ ಮಾಡ್ಕೊಂತೇನೆ ನಾವಲ್ಲ. ನಿನಗೆ ಒಂದ್ಸಲ ಅಲ್ವ ಹೇಳೋದು? ಬಾಯ್ಕಿಕೊಂಡು ಹ್ಞೂ ಆ ಅಂದ್ರೆ ನಂಗೆ ಸಿಟ್ಟು ಬರೈತ್ ನೋಡು.
ಅಲ್ಲ, ಈ ಹುಡುಗಂಗೆ ಏನೋ ಭಯ ಭಕ್ತಿ ಐತೆ, ಈಟೇಟ ಐತೆ, ನೋಡಿದ್ರೆ ಅಡ್ಕೆಲೆ ಹಾಕ್ಯಂತೈತೆ. ಅವ್ರ ಅಜ್ಜಿ ಒಂದ್ ಹಾಕ್ಯಂತೈತೆ ಹೊಗೆ ಪುಡಿ ಎಲ್ಲ. ಇನ್ನೊಂದ್ ಎರಡ್ ದಿನ ಹಂಗೆ ಬಿಟ್ರೆ ಹೊಗೆ ಪುಡಿ ಹಾಕ್ಯಂಬತ್ ಕಲ್ಕಂತೈತಿ ಹುಡ್ಗ. ಹಾ, ಎಷ್ಟು ಸಲ ಎರಡ್ ದಿನ ಹಾಕೆ ಬಿಡ ಹಾಕೆ ಬಿಡ ಅಂತಂದ್ರೆ ಹಾಕ್ಯಂತೈತಿ. ಹಾ, ಯಾಕಪ್ಪ ಸ್ವಾಮಿ? ಥೋ, ನಿನ್ ಮನ್ ಕೈಯಾಗ ಹೋಗ. ಯಾಕಲ್ಲ ಹಂಗೋಸ್ಬಿಡ್ತೀಯ? ಹೋಗತ್ತ ಗ್ಯಾಸ್ಟ್ರಿಕ್ ಐತೆನೋ, ಒಂದ್ ಗ್ಯಾಸ್ಟ್ರಿಕ್ ಮಾತ್ರ ನಾನು ಇಸ್ಕೊಂಡ್ ನುಂಗು. ಯಾವಾಗ್ಲೂ ಊಸ್ಬಿಟ್ಟಿದ್ದು ಊಸ್ಬಿಟ್ಟಿದ್ದೆ. ಲೋ ಚಿಂಟು, ಇಂತ ಮಾತಾಡ್ಬೇಡ ನೀನು. ಹಾ, ಅವರೇ ಕಳ್ತಿಂದ ಹೆಂಗ್ ಊಸ್ಬಿಟ್ಟಿದ್ದೀನಿ ನೀನು? ಆ ಪುರ್ರು ಪುರ್ರು ಅಂತ ಬಿಟ್ಕೊಂಡು ಹೋಗ್ತಿದ್ದೆ, ನಾನು ಹಂಗೆ ಬಿಡ್ತೀನಿ. ಓ, ಅದ್ರಾಗೇನ್ ತಪ್ಪೈತೆ? ದೇವ್ರು ಕೊಟ್ಟ ಪೀಪಿ ಅಷ್ಟೇ. ಓ, ನೀನೇ ನಂಗೆ ಕಟ್ಕೊಂಡಿರ್ತೀಯ, ನೀನು ಬಿಡಲ್ಲ ಊಸು. ಅಪ್ಪ ಸ್ವಾಮಿ, ನಾನು ನಿನ್ನಂಗಂತೂ ಬಿಡಲ್ಲಪ್ಪ, ಪುಸ್ ಅಂತಂದ್ ಬಿಡ್ತೀನಿ. ಯೋ, ಪುಸ್ ಅಂತ ಬಿಟ್ರೆ ಕಣೋ ವಾಸನೆ ಬರೋದು. ದರ್ ಬರ್ರ ಅಂತ ಬಿಟ್ರೆ ವಾಸನೆ ಬರಲ್ಲ. ಹೊಡಿರಿ ಚಪ್ಪಾಳೆ. ಇಂಥ ಹುಡುಗ ಎಲ್ಲಿ ಸಿಗ್ತಾನೆ ನಿಮಗೆ? ಹೊಡಿರಿ ಹೊಡಿರಿ ಚಪ್ಪಾಳೆ. ಲೇ, ನೀನ್ ಹಿಂಗೆ ಆಡ್ಸ್ಕೊಂತಿದ್ರೆ ಏನಲ್ಲ ಅಪ್ಪಣಿ, ನೀನ್ ಮಾತಾಡ್ಸಲ್ಲ ನಾನು. ಲೋ, ಹೋಗ್ಲಿ ಬಾ, ಊಟ ಮಾಡು. ಆ, ಇದು ಯಾತಲ್ಲ ಬರೀ ಹಸಿ ತರಕಾರಿ ಯಾತತ್ತ ಗೋಡಂಬಿ ಎಲ್ಲ ಕೇಳಿದ್ಯಲ್ಲ, ಏನಾಯ್ತಲ್ಲ ನಿನಗೆ ಹಿಂಗ್ ತಿಂತೀಯ? ಏ, ಎಲ್ತಿಗೆ ಒಳ್ಳೇದಂತ ತಿಂತಿದೀನಿ, ನೀನ್ ತಿಮ್ಮಂಗಿದೆ ತಿನ್ನು. ಏಯ್, ನನ್ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಕೇಳ್ಚೆ. ನಾನು ಒಂದ್ ತರಕಾರಿ ತಿಮ್ಮಲ್ಲ, ಒಂದ್ ಹಣ್ಣು ತಿಮ್ಮಲ್ಲ. ಹಣ್ಣು ಯಾವತ್ತಾನ ತಿಂದಿದ್ ನೋಡಿದ್ಯಾ? ಅದ್ ಯಾಕ ಹಣ್ಣು ತಿಮ್ಮಕ್ಕೂ ಇಷ್ಟ ಆಗಲ್ಲ, ತರಕಾರಿ ತಿಮ್ಮಕ್ಕೂ ಇಷ್ಟ ಆಗಲ್ಲ ನನಗೆ. ಹೂನಪ್ಪ ಸ್ವಾಮಿ, ನಿನ್ ಬಗ್ಗೆ ನನಗೆ ಗೊತ್ತಿಲ್ವೇ? ತರಕಾರಿ ತಿಮ್ಮಲ್ಲ, ಹಣ್ಣು ತಿಮ್ಮಲ್ಲ, ಆಮೇಲೆ ಬೋಂಡ ಒಂದ್ ತಿಂತ್ಯ ಅಷ್ಟೇ. ಆಮೇಲೆ ಯಾಕ ಅಡ್ಕೆಲೆ ಅಡ್ಕೆಲೆ ಮಾತ್ರ ತಿಂತಲೇ ಇರ್ತೀಯ. ಅದನ್ನ ನಿಂಗೆ ಹೊಟ್ಟೆ ತುಂಬೈತೆ? ನಿನಗೆ ಯಾಕೆ ಅಷ್ಟು ಹೊಟ್ಟೆ ಕುಲ್ಲು ಅಂತೀನಿ. ನಮ್ಮ ಅಜ್ಜಿ ಕೊಡ್ತೈತೆ, ನಾನು ತಿಂತೀನಿ. ಆ, ನೀನು ಹಾಕ್ಯಾ ಕೊಡ್ತೀನಿ ಬೇಕಾರೆ. ಅಪ್ಪ ಸ್ವಾಮಿ, ನೀನೇ ತಿನ್ಕಳಪ್ಪ, ನನಗೇನು ಬೇಡ, ಸರಿನಾ? ನಾನು ಹೆಂಗಾನ ಮಾಡ್ಕೊಂತೀನಿ, ನೀನ್ ಹೆಂಗಾನ ಮಾಡ್ಕ. ನಿನಗೆ ಯಾರು ಹೇಳ್ತಾರೆ ಹೇಳು ನಿಂಗೆ? ಅಜ್ಜಿ, ಯಾಕ ಗಬ್ಬು ವಾಸನೆ ಬರ್ತೈತ್ ಕಣಜ್ಜಿ, ಯಾಕಜ್ಜಿ? ಇಲ್ಲ ಚಿಂಟು, ಚಿಂಟು, ಏನಲ್ಲ? ಬೈಕ ಬೇಡ ಕಣೋ, ನಾನ್ ಜೋರಾಗಿ ಊಸ್ಬಿಟ್ರೆ ನೀನ್ ಬೈತಿದ್ದಲ್ಲ, ಅದಕ್ಕೆ ಸಣ್ಣದಾಗಿ ಊಸ್ಬಿಟ್ಟೆ, ಅದಕ್ಕೆ ವಾಸನೆ ಬಂದಿದೆ. ತೂ, ನೀನೇ ಕುಡ್ಕನ ನೋಡ್ತೀನಿ. ಅಲ್ಲ, ಹೋದನ್ ಹೋದ, ಮೆಲ್ಲಗ್ ಊಸ್ಬಿಟ್ಟು ವಾಸನೆ ಇಕ್ಕೆ ಹೋಗದು. ಹ್ಮ್ ಮಾಡ್ತೀನಿ ಇರು. ನಾನೇ ಅಂದನ ಅವ್ರೆಕಾಳು ಚೆನ್ನಾಗಿ ತಿನ್ಬಿಟ್ಟು ಅವ್ರ ಮಂದಕ್ಕೆ ಹೋಗಿ ಮನೆ ಕಣ ಬೆಸಿಟಾಗೆ ಊಸ್ಬಿಟ್ಟು ಬರ್ತೀನಿ. ಟೈಮ್ ಬರ.